ನಮ್ಮಲ್ಲಿ ಯಾವುದೇ ಸ್ಕೂಟ್ರು, ಬೈಕ್ ತಗೊಂಡ್ರು ಕೂಡ ಹೆಲ್ಮೆಟ್ಟು, ಫುಲ್ ಟ್ಯಾಂಕ್ ಪೆಟ್ರೋಲು ಹಾಗೆ ಬೈಕ್ ಕವರ್ ಕೂಡ ಫ್ರೀಯಾಗಿ ಸಿಗುತ್ತೆ. ಪ್ರತಿಯೊಬ್ಬ ಬಡ ಮಧ್ಯಮ ವರ್ಗದವರು ಕೂಡ ತಮ್ಮದೇ ಆದ ಸ್ವಂತ ಸ್ಕೂಟರು ಅಥವಾ ಬೈಕನ್ನು ಖರೀದಿ ಮಾಡಬೇಕು ಅನ್ನೋ ಕನಸನ್ನು ಹೊಂದಿರ್ತಾರೆ. ಇಂಥ ಕನಸನ್ನು ಹೊಂದಿರೋರಿಗೆ ಎಕ್ಸ್ಚೇಂಜ್ ಆಫರು, ಹಾಗೆ ಸುಲಭವಾದ ಫೈನಾನ್ಸ್ ಆಪ್ಷನ್ನು, ಫ್ರೀ ಹೆಲ್ಮೆಟ್ಟು, ಫ್ರೀ ಗಾಡಿ ಕವರು, ಹಾಗೆ ಫುಲ್ ಟ್ಯಾಂಕ್ ಪೆಟ್ರೋಲನ್ನು ಕೂಡ ಹಾಕಿಸಿ ಹೊಸ ಹೀರೋ ಮೋಟಾರ್ ಬೈಕು, ಸ್ಕೂಟರ್ಗಳನ್ನು ಮಾರಾಟ ಮಾಡ್ತಿದ್ದಾರೆ. ಹೊಸಕೋಟೆಯಿಂದ ಎಚ್ ಕ್ರಾಸ್ಗೆ ಹೋಗುವ ರಸ್ತೆಯಲ್ಲಿ ಲಕ್ಷ್ಮೀಪುರ ತರಬಳ್ಳಿ ಗೇಟ್ ಬಳಿ ಇರುವ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ ಶ್ರೀ ಮಾರುತಿ ಮೋಟಾರ್ಸ್ನವರು. ಈ ಒಂದು ಶೋರೂಮಲ್ಲಿ ಹೀರೋ ಕಂಪ್ನಿಯ ಎಲ್ಲ ಬೈಕು, ಸ್ಕೂಟರು, ಎಲೆಕ್ಟ್ರಿಕ್ ಸ್ಕೂಟರ್ ಕೂಡ ಲಭ್ಯ ಇರುತ್ತೆ. ಇಲ್ಲಿ ಸುಲಭವಾದ ಫೈನಾನ್ಸು, ಎಕ್ಸ್ಚೇಂಜ್ ಆಫರು, ಹಾಗೆ ಗಾಡಿಗೆ ಫುಲ್ ಟ್ಯಾಂಕ್ ಪೆಟ್ರೋಲು, ಹೆಲ್ಮೆಟ್ಟು, ಗಾಡಿ ಕವರನ್ನು ಕೂಡ ಫ್ರೀಯಾಗಿ ಕೊಡ್ತಾರೆ. ಸ್ಕೂಟ್ರ್ ಬೇಕಾ, ಫ್ಯಾಷನ್ ಬೇಕಾ, ಸ್ಪ್ಲೆಂಡರ್ ಬೇಕಾ, ಎಚ್ ಎಫ್ ಡಿಲಕ್ಸ್ ಬೇಕಾ, ಒನ್ ಟ್ವೆಂಟಿ ಫೈವ್ ಸಿ ಸಿ ಬೇಕಾ, ಒನ್ ಸಿಕ್ಸ್ಟಿ ಸಿ ಸಿ ಬೇಕಾ, ಅದು ಎಲೆಕ್ಟ್ರಿಕ್ ಸ್ಕೂಟರ್ ಬೇಕಾ, ಯಾವುದೇ ಗಾಡಿ ಇರಲಿ ಇಲ್ಲಿ ಅದೇ ದಿನ ಡೆಲಿವರಿ ಕೊಡ್ತಾರೆ. ಅದೇ ದಿನ ಫೈನಾನ್ಸ್ ಮಾಡಿ ಯಾವತ್ತೇ ನಿಮಗೆ ಗಾಡಿ ಕೊಡ್ತಾರೆ. ಒಮ್ಮೆ ಭೇಟಿ ಕೊಡಿ. ಎಚ್ ಕ್ರಾಸ್ ಸಮೀಪ ತರಬಳ್ಳಿ ಲಕ್ಷ್ಮೀಪುರ ಗೇಟ್, ಮಾರುತಿ ಮೋಟಾರ್ಸ್.